ನಮಸ್ಕಾರ ರೈತರೇ, ನಾನು ಮಲ್ಲಿಕಾರ್ಜುನ್ ಬಾಬಾನಗರ್, MD Babanagar ಕೃಷಿ ಮಿತ್ರ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಚಮಕೇರಿಯಲ್ಲಿ ಮುಜಾವರ್ ಅವರ ತೋಟದಲ್ಲಿ ಜೇನು ಹುಳಗಳನ್ನು ಯಾವ ಥರ ಬಂದಿದ್ದಾವೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇವತ್ತು ಈ ಒಂದು ವರ್ಷದ ಗಿಡಕ್ಕೆ ಸುಮಾರು 300ರಿಂದ 400 ಜೇನು ಹುಳಗಳನ್ನು ನೋಡ್ಬೋದು. ಈ ಥರ ಜೇನು ಹುಳಗಳನ್ನು ನೋಡಿದರೆ ಒಳಗಡೆ ಹೋದರೆ ಜೇನು ಹುಳಗಳೇ ಹುಳಗಳು ಬಂದಿದ್ದಾವೆ. ಇದಕ್ಕೆ ಅವರು ಸಿಂಪರಣೆ ಮಾಡಿಸಿದ್ದು ಯಾವುದು ಅಂದರೆ, ಮಜ್ಜಿಗೆ 5 ಲೀಟರ್ 200 ಲೀಟರ್ ನೀರಿಗೆ, ದಾಲ್ಚಿನ್ನಿ 100 ಗ್ರಾಮ್ ಮಿಕ್ಸರ್ಗೆ ಹಾಕಿ ಸಣ್ಣ ಪುಡಿ ಮಾಡಿ ಹಾಕಿವಿ. ಆಮೇಲೆ ಕರಿಬೆಲ್ಲ 2 ಕೆಜಿಯಂತೆ 200 ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಿದ 3 ದಿವಸದ ನಂತರ ಜೇನುಹುಳುಗಳು ತೋಟದಲ್ಲಿ ಸುಮಾರು ಒಂದು ಗಿಡಕ್ಕೆ ಸುಮಾರು 300 400 ಜೇನುಹುಳುಗಳನ್ನು ನೋಡ್ಬೋದು. ಈ ತರಹ ಜೇನುಹುಳುಗಳು ಬರಲಿಕ್ಕೆ ತಾವುಗಳು ಮಾಡಬಹುದು. ನಮಸ್ಕಾರಗಳು.